ಬೋರ್ಡ್ ಬಂದ್ ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ ಇವತ್ತು ನಾವು ಸಣ್ಣ ಪ್ರಮಾಣದ ಬೋಟಲ್ಲಿ, ಫಿಶಿಂಗ್ ಬೋಟ್ ಅಂತ ಹೇಳ್ತಾರೆ ಇದಕ್ಕೆ. ಇವತ್ತು ನಾವು ಫಿಶಿಂಗ್ ಬೋಟಲ್ಲಿ ಯಾವ ಥರ ಮೀನು ಹಿಡಿಯೋದಂತ ನಿಮಗೆ ತೋರಿಸ್ತೀನಿ. ಇವಾಗ ರೆಡಿ ಮಾಡಿ ಇಟ್ಟಿದ್ದಾರೆ ಬಲೆ ಎಲ್ಲ, ನೋಡ್ಬೋದು ಇವಾಗಲೇ. ಈಗ ಬಲೆ ಒಂದು ಹಾಕೋದು ಮಾತ್ರ ಬಾಕಿ ಇದೆ. ಸುಮಾರು ಒಂದು ಅರ್ಧ ಗಂಟೆ ಆಯ್ತು ಓಡಿಸಿನ ಬೋಟ್, ಬಲೆ ಹಾಕ್ಲಿಲ್ಲ ಇನ್ನು, ಯಾರು ಹಾಕ್ಲೇ ಇರ್ಬೇಕು ಹೆಚ್ಚಾಗಿ. ಆ ಸೈಡ್ ಮುರುಡೇಶ್ವರ ಇದೆಯಲ್ಲ, ಭಟ್ಕಳ ಮುರುಡೇಶ್ವರ ಅಂತ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಕಾಣಿಸುತ್ತೆ, ಹತ್ತಿರದಿಂದ ಕಾಣಿಸುತ್ತೆ, ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಒಂದು ಐದು ಗಂಟೆ ಆಯ್ತು, ಸುಮಾರು ಐದು ಗಂಟೆಗೆ. ಇವಾಗ ಒಂದು ಐದುವರೆಗೆ ಬೋಟ್ ಬಿಡ್ತಾನೇನ ನೋಡುವ. ಒಂದು ಏಳೆಂಟು ಬೋಟ್ ಇವಾಗ ಹೋಗ್ತಾ ಇದ್ದಾರೆ ಫಿಶಿಂಗಿಗೆ. ಇವ್ರ ಟೈಮ್ ಇರುತ್ತಲ್ಲ, ನಾಲ್ಕೂವರೆ ಐದು ಗಂಟೆ ಆಗುತ್ತೆ, ಅಷ್ಟು ಬೇಗ ಹೋಗ್ಬೇಕಾಗತ್ತೆ. ನೋಡಿ, ಸುಮಾರೊಂದು ಮೂರು ನಾಲ್ಕು ಬೋಟ್ ಹೋಯ್ತು ಇವಾಗ. ಇವ್ರೇನಿಲ್ಲಿ ಕಟ್ತಾ ಇದ್ದಾರಲ್ಲ, ಇದು ಕಟ್ಟೋದು ಯಾಕೆ ಗೊತ್ತಾ? ಎಲ್ಲ ಮೀನುಗಳು ಬಂದು ಸೇರಿ ಈ ಒಂಥರ ಚೀಲ ಥರ ಆಗುತ್ತೆ, ಅದ್ರೊಳಗೆ ಸೇರ್ಕೊಳ್ಳುತ್ತೆ. ಏನಾದರೂ ಇದು ಕಟ್ಟಿದ್ದನ್ನು ಬಿಚ್ಚೋದ್ರೆ ಎಲ್ಲ ಮೀನುಗಳು ತಪ್ಪಿ ಹೋಗುತ್ತೆ, ಅದಕ್ಕೋಸ್ಕರ. ಮತ್ತು ಇವರು ಸುಲಭವಾಗಿ ಕಟ್ತಾರೆ ನೋಡಿ, ಎಳಿಲಿಕ್ಕೆ ಈಸಿಯಾಗಿ ಬರಬೇಕಂತ ಈ ಥರ ಕಟ್ಟೋದು. ಇವ್ರು ನೋಡಿ ಯಾವ ಥರ ಕಟ್ಟಿಟ್ಟಿದ್ದಾರೆ ಅಂದರೆ, ಒಂದು ಎಳೆದ್ರೆ ಇತ್ತಲ್ಲ, ಆಮೇಲೆ ಮತ್ತೊಂದು ಲೂಸ್ ಆಗುತ್ತೆ, ಆಮೇಲೆ ಮತ್ತೊಂದು ಎಳೆದ್ರೆ ಮತ್ತೊಂದು ಲೂಸ್ ಆಗುತ್ತೆ, ಆ ಥರ ಕಟ್ಟಿಟ್ಟಿದ್ದಾರೆ ಇವರು. ದಿಗಾವ್ ಬೈ, ಏಕ್ ಬರ್ರಿ ದಿಗಾವ್. ಇದು ನೋಡಿ, ಅನ್ನ ಮಾಡ್ಲಿಕ್ಕೆ ಅಕ್ಕಿ ರೆಡಿ ಮಾಡ್ತಿದ್ದಾರೆ ಇವಾಗ. ಬೋಟಿನ ಡ್ರೈವರ್ ಇವರು ನೋಡಿ. ಇಲ್ಲಿ ನೋಡಿ ಜಿ ಪಿ ಎಸ್ ಪಾಯಿಂಟ್. ಇಲ್ಲಿ ನೋಡಿ, ಅಡುಗೆ ಮಾಡ್ಲಿಕ್ಕೆ ಕೆಳಗಡೆ ಯೂಸ್ ಮಾಡ್ತಾರೆ.
ಬಲೆ ಬಿಡ್ಲಿಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅದೇನ್ ಕಾಣಿಸ್ತಾ ಇದೆ ಅಲ್ಲ, ಅದು ಬೋರ್ಡ್ ಅಂತ ಹೇಳೋದು, ಅದು ನೆಲಕ್ಕೆ ಉರುಳುತ್ತೆ. ಇದ್ರಲ್ಲಿ ಏನ್ ಗೊತ್ತಾ, ಇದು ರೋಪ್ ಇದೆ ಅಲ್ಲ, ಈ ರೋಪಿಗೆ ಒಂದೇ ಲೆವೆಲ್ ಆಗಿ ಮಾರ್ಕ್ ಮಾಡಿರ್ತಾರೆ, ಒಂದೇ ಲೆವೆಲ್ ಆಗಿ. ಅದನ್ನ ಒಂದೇ ಲೆವೆಲ್ ಆಗಿ ಬಿಡ್ಬೇಕಾಗತ್ತೆ, ಇಲ್ಲಾದ್ರೆ ಹೆಚ್ಚು ಕಮ್ಮಿ ಆದ್ರೆ ಮೀನೆಲ್ಲ ಬರೋದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಬಲೆ ಇವಾಗ ನೀರಿಗೆ ಹಾಕಿದ್ರೆ ನೋಡಿ, ಬಲೆ ನೀರಿಗೆ ಹಾಕಿ ಆಯ್ತು. ಇವಾಗ ಬೋರ್ಡ್ ಒಂದು ಬಿಡೋದು ಬಾಕಿ ಇದೆ. ಬೋರ್ಡ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಇವಾಗ ಬಿಡ್ತಾರೆ ನೋಡಿ. ಇಲ್ಲಿ ನೋಡಿ, ಇದೊಂದು ಮಾರ್ಕ್ ಮಾಡಿದಾರಲ್ಲ, ಈ ಮಾರ್ಕ್ ಒಂದೇ ಲೆಕ್ಕ ಹಾಕಿ ಬಿಡ್ಬೇಕಾಗತ್ತೆ. ಎರಡು ಇದರಿಂದ ಈ ಮಾರ್ಕ್ ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲೂ ಅದೇ ಲೆವೆಲ್ ಬಂದಿದೆ ನೋಡಿ. ಆ ಮಾರ್ಕ್ ಮೇಲೆ ಬಿಡ್ಬೇಕಾಗತ್ತೆ. ಈ ಗುಂಪಲ್ಲಿ ಮತ್ತೆ ಅದರಲ್ಲಿ ಆ ಗುಂಪಲ್ಲಿ ಕೂಡ ಅಷ್ಟೇ ಬೋಟ್ ಇದೆ. ಬಿಟ್ಟಾದಾಗ ನೋಡಿ, ಇದನ್ನ ಟೈಟ್ ಮಾಡಿ ಹಾಕ್ತಾರೆ. ಲಾಕ್ ಇದು ಹಿಂಗ್ ಮಾಡಿದಾಗ ಲೂಸ್ ಆಗುತ್ತೆ, ಹಿಂಗ್ ಮಾಡಿದಾಗ ಟೈಟ್ ಆಗುತ್ತೆ. ಈಗ ಲಾಕ್ ಆಗಿದೆ ಡ್ರಮ್, ಮತ್ತೇನೋ ನೀರಲ್ಲಿ ಓಡಿಸ್ತಾರಲ್ಲ, ಅದ್ರಗೋಸ್ಕರ ಟೈಟ್ ಆಗಿರ್ಬೇಕಾಗತ್ತೆ. ಇವಾಗ ಟೈಮ್ ಆರು ನಲ್ವತ್ಮೂರು ಆಯ್ತು. ಮತ್ತೆ ಏಳ್ಸೋದು ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ. ಕೆಲವರೆಲ್ಲ ಮೀನ್ ಸಿಕ್ಕರೆ ಬೇಗನೆ ಏಳ್ಸ್ತಾರೆ ಬಲೆನ. ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು, ಕೆಲ ಬೇಗ ಅಂದ್ರೆ ಒಂದ್ ಗಂಟೆನೂ ಆಗ್ಬೋದು. ಮೀನ್ ಸಿಕ್ಕರೆ ಬೇಗ ಎಳಿತಾರೆ. ನೋಡು ಎಷ್ಟು ಗಂಟೆ ಎಳಿತಾರೆ ಅಂತ. ಈ ಒಂದ್ ಗಂಟೆ ಆಯ್ತು ಸುಮಾರು. ಇವಾಗ ಬಲೆನ ಎಳ್ಸಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಯಾವ ತರ ಬಲೆ ಎಳ್ಸೋದು ಅಂತ.
ಬೋರ್ಡ್ ಬಂದ್ ನೋಡಿ. ಇವಾಗ ರೋಪ್ ಬೋರ್ಡ್ ಎಲ್ಲ ಮೇಲ್ಗಡೆಗೆ ಬಂದಾಯ್ತು. ಇವಾಗ ಬಲೆ ಒಂದು ಎಳೆಯೋದು ಮಾತ್ರ ಬಾಕಿ ಇದೆ. ನೋಡೋಣ ಎಷ್ಟು ಮೀನು ಸಿಗತ್ತಂತ ಬಲೆ ಒಳಗೆ. ಬಲೆಗೆ ಮೀನು ಸಿಗುತ್ತಲ್ಲ, ಅದೇನು ಒಂದು ಕಾಣಿಸ್ತಾ ಇದ್ದಲ್ಲ ಇಲ್ಲಿ, ಆ ಚೀಲ ಒಳಗೆ ಹೋಗುತ್ತೆ ಎಲ್ಲ. ಅದು ಇವಾಗ ಇವರು ಕ್ಲೀನ್ ಮಾಡ್ತಾ ಇದ್ದಾರೆ. ಬೋಟ್ನ ಓಡಿಸಿ ಕ್ಲೀನ್ ಆಗುತ್ತೆ ಈ ಥರ ಮಾಡಿದರೆ. ಕೆಸರೆಲ್ಲ ಇರುತ್ತಲ್ಲ, ಅದ್ರಗೋಸ್ಕರ ಈ ಥರ ಮಾಡೋದು.
ಒಂದು ಗಂಟೆ ಅಂದರೆ ಒಂದು ತಾಸೊಳಗೆ ಬಲೆ ಒಳಗೆ ಸಿಕ್ಕಂಥ ಮೀನೇನಿದೆ ಅಂತ ನೋಡುವ. ಇದರೊಳಗಿದೆ ಎಲ್ಲ ಮೀನುಗಳು, ಚಟ್ಲಿ ಇರ್ಬೋದು, ಏನೆಲ್ಲ ಮೀನಿದೆ ಅಂತ ನೋಡೋಣ.
पाड मच्छी, पाड मच्छी।
ಒಂದು ಗಂಟೆ ಟ್ರಾಲಲ್ಲಿ ಸಿಕ್ಕಿದಂಥ ಮೀನು ನೋಡಿ, ಚಟ್ಲಿ ಸಿಗಡಿ, ತೇಮ್ಲಿ ಚಟ್ಲಿ. ಇದರಲ್ಲಿ ಜಲ್ಲಿ ಫಿಶ್ಗಳು ಜಾಸ್ತಿ ಸಿಕ್ಕಿದೆ. ಜಲ್ಲಿ ಫಿಶ್ ಅಂದರೆ ಇದೆ ನೋಡಿ, ಇದಕ್ಕೆ ತೊಜ್ಜಿನೂ ಅಂತ ಹೇಳ್ತಾರೆ, ಜಲ್ಲಿ ಫಿಶ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಬೇರೆ ಬೇರೆ ಥರ ಎಲ್ಲ ಇರುತ್ತೆ. ಕೆಲವೊಂದು ತಾಗಿದ್ರೆಲ್ಲ ತುರುಕೆ ಶುರು ಆಗುತ್ತೆ, ಇದು ಆ ಥರ ಇಲ್ಲ. ಒಂದು ಪಾಪ್ಲೆಟ್ ಮೀನು ಸರ್ಸ್ ಗ್ರಾಮ್ ಆಗೋನೆ, ಅರ್ಧ ಕೆ ಜಿ ಇರ್ಬೋದೇನು ಹೆಚ್ಚಾಗಿ.
हाँ, मेदाक न्यायचे पाड पडला काय जीव काढते मेदाक टिकते जाना आणि।
ಇವಾಗ ಇದರಲ್ಲಿ ಮೀನು ಸಿಕ್ಕಿದಲ್ಲ, ಇದು ಸಪ್ರೇಟಾಗಿ ಮಾಡಬೇಕಾಗತ್ತೆ. ಸಿಗಡಿಗಳು ಮೂರ್ನಾಲ್ಕು ಥರ ಸಿಗಡಿ ಸಿಗತ್ತೆ, ಅದನ್ನು ಬೇರೆ ಬೇರೆ ಥರ ಆಗಿ ಮಾಡಬೇಕಾಗತ್ತೆ. ಮಾರ್ಕೆಟಿಗೆ ಕೊಡುವುದಾದರೆ ಈ ಥರ ಮಾಡಿ ಕೊಡಬೇಕಾಗತ್ತೆ. ಆ ಸಿಗಡಿಯ ಬೆಲೆ ಕೂಡ ಬೇರೆ ಬೇರೆ ಥರ ಇರುತ್ತೆ, ಒಂದಕ್ಕೆ ಜಾಸ್ತಿ ಇರುತ್ತೆ, ಒಂದಕ್ಕೆ ಕಡಿಮೆ ಇರುತ್ತೆ. ನೋಡಿ ಯಾವ ಥರ ಸಪ್ರೇಟ್ ಮಾಡೋದಂತ. ತೇಮ್ಲಿ ಬೇರೆ ಬೇರೆನೇ ಹಾಕ್ತಿದ್ದಾರೆ ಒಂದು ಮುಟ್ಟಿಲಿ. ಇದಕ್ಕೆ ತೇಮ್ಲಿ ಅಂತ ಹೇಳೋದು ಈ ಸಿಗಡಿಗೆ. ಇದಕ್ಕೆ ನಂಗಂತ ಹೇಳ್ತಾರೆ, ನಂಗು. ನೋಡಿ ಮತ್ತೆ ಬೇರೆ ಬೇರೆ ಮೀನೆಲ್ಲ ಸಿಕ್ಕಿದೆ.
ಅದ್ರಲ್ಲಿ ಏನು ವೇಸ್ಟ್ ಎಲ್ಲ ಬರುತ್ತಲ್ಲ ಅದೆಲ್ಲ ಬಿಸಾಡ್ತಾರೆ.
Oh, mambe nambe.
ನೋಡಿ ಸ್ನೇಹಿತರೆ, ಆ ಟ್ರಾಲಲ್ಲಿ ಸಿಕ್ಕಂತ ಮೀನ್ ನೋಡಿ, ಒಂದು ಎರಡು ಮೂರು ನಾಲ್ಕು ತರ ಚಟ್ಲಿ ಸಿಕ್ಕಿದೆ. ತೇಮ್ಲಿ ಸಿಗಡೆ ಅಂತ ಹೇಳ್ತಾರೆ ಇದಕ್ಕೆ, ಇದಕ್ಕೆ ಮಂಡೆ ಅಂತ ಹೇಳ್ತಾರೆ, ಮಂಡೆ. ಇದಕ್ಕೆ ಕರ್ಕಡೆ ಅಂತ ಹೇಳ್ತಾರೆ, ಇದಕ್ಕೆ ವೈಟ್ ಅಂತ ಹೇಳ್ತಾರೆ.
ವೈಟ್.
ಬೇರೆ ಬೇರೆ ರೇಟ್ ರೇಟ್ ಇರುತ್ತೆ ಇದಕ್ಕೆ. ಒಂದೊಂದು ಚಟ್ಲಿಗೆ ಒಂದೊಂದು ಥರ ರೇಟ್ ಇರುತ್ತೆ. ಜಾಸ್ತಿ ರೇಟ್ ಸಿಗೋದಂದ್ರೆ ಈ ಚಟ್ಲಿಗೆ ಜಾಸ್ತಿ, ನಾಲ್ಕುನೂರು ಐದ್ನೂರೆಲ್ಲ ಹೋಗುತ್ತೆ ಈ ಕೆ ಜಿಗೆ, ಒಂದು ಕೆ ಜಿಗೆ. ಇದಕ್ಕೆ ಮುನ್ನೂರು ಆದರೂ ಆಯಿತು, ಹೇಳಲಿಕ್ಕೆ ಆಗುದಿಲ್ಲ ಆಕ್ಷನ್ ಎಲ್ಲ. ಇದಕ್ಕೆ ನೂರು ರೂಪಾಯಿ ಇದೆ ಕೆ ಜಿಗೆ. ಮತ್ತೆ ಈ ಕರ್ಕಡಿ ಮೀನಿಗೆ ಈಗಂತೂ ಸದ್ಯದಲ್ಲಿ ರೇಟೇ ಇಲ್ಲ, ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಹಾಕಿದಾರಂತೆ ನೋಡಿ. ಮತ್ತೆ ನಂಗ ಮೀನು ಸುಮಾರೊಂದು ಒಂದೂವರೆ ಬುಟ್ಟಿ, ಎರಡು ಎರಡು ಬುಟ್ಟಿ ಮೀನು ಸಿಕ್ಕಿದೆ ಟೋಟಲ್ ಆಗಿ, ಚಟ್ಲಿ ಮೀನೆಲ್ಲ ಹಿಡ್ದು. ಮತ್ತೆ ಇದ್ರಲ್ಲಿ ನೋಡಿ ಮಿಕ್ಸ್ ಮೀನು ಸಿಕ್ಕಿದಂತ ಮೀನು ನೋಡಿ ಇಷ್ಟು. ಇವಾಗ ಈ ಮೀನನ್ನ ಸೇಫ್ ಮಾಡ್ತಾರೆ. ಫ್ರಿಡ್ಜ್ ಅಂತ ಇರುತ್ತೆ, ಫ್ರಿಡ್ಜ್ ಅಲ್ಲಿ ಹಾಕಿ ಐಸ್ ಮಾಡಿ ಇಡ್ತಾರೆ, ಮಂಜುಗಡ್ಡೆನ ಹಾಕಿ ಕೋಲ್ಡ್ ಆಗಿರ್ಲಿ ಅಂತ. ನೋಡಿ ಇದ್ರಲ್ಲಿ ನೋಡಿ ಮಂಜುಗಡ್ಡೆ ಇದೆ. ಮೀನನ್ನ ಸೇಫ್ ಮಾಡೋ ಇದ್ರಲ್ಲಿ ಜಾಸ್ತಿ ಎಲ್ಲ ಸಿಕ್ಕರೆ ಬಾಕ್ಸ್ ಅಂತ ಇರುತ್ತೆ, ಬಾಕ್ಸ್ ಎಲ್ಲ ಹಾಕಿ ಮೀನೆಲ್ಲ ಹಾಕ್ತಾರೆ.
ಲಂಬಾಯ ಲಂಬಾಯ ಬಾಲ ಕೆನಲ್ ಬಾಲ.
ಸ್ನೇಹಿತರೆ, ನಿಮ್ಗೇನಾದರೂ ಮೀನುಗಾರರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಮುಂದಿನ ಪಾರ್ಟ್ ಟೂ ಅಲ್ಲಿ ನಾನು ಹೇಳ್ತೀನಿ ಏನಂತ. ಕಮೆಂಟ್ ಮಾಡಿ ಡೌಟ್ ಇದ್ದರೆ ಏನಾದರೂ. ಪ್ಲೀಸ್ ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಪಾರ್ಟ್ ಟೂ ಅಲ್ಲಿ ಸಿಗ್ತೀನಿ. ಪಾರ್ಟ್ ಟೂ ಅಲ್ಲಿ ನೋಡಿ ಮುಂದಿನ ಟ್ರಾಲಲ್ಲಿ ಏನು ಮೀನು ಸಿಗುತ್ತಲ್ಲ ಅದು ಪಾರ್ಟ್ ಟೂ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡೋಣ.